ಸದ್ರಿ ಈ ಪ್ರಕರಣದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು, ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರು ಹಾಗೂ ಪಂಪ್ ಆಪರೇಟರ್ ನೇರವಾಗಿ ಅವ್ಯವಹಾರಗಳನ್ನು ಮಾಡಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ದಿನಾಂಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಪಂಪ್ ಆಪರೇಟರ್ ಅವರಿಗೆ ನೋಟಿಸ್ ನೀಡಿದ್ದು, ನೋಟಿಸ್ ನೀಡಿದ ಮಾಹಿತಿಯಾಗಲಿ ಅಥವಾ ಅವ್ಯವಹಾರ ಬಗ್ಗೆ ಮಾಹಿತಿಯಾಗಲಿ ಪಂಚಾಯತ್ ಆಡಳಿತ ಮಂಡಕ್ಕೆ ಆಡಳಿತಕ್ಕೆ ಅದು ಮಾಹಿತಿಯನ್ನ ನೀಡಿರುವುದಿಲ್ಲ. ಸದ್ರಿ ಪಂಪ್ ಆಪರೇಟರ್ಗೆ ನೋಟಿಸ್ ನೀಡಿದ ನಂತರದಲ್ಲಿ ಮೂರು ತಿಂಗಳಿನಲ್ಲಿ ಸುಮಾರು ಮತ್ತೆ ಒಂದು ಲಕ್ಷದ ಅರವತ್ತೆಂಟು ಅಷ್ಟು ಲಕ್ಷದಷ್ಟು ಒಂದು ಪಾಯಿಂಟ್ ಅರವತ್ತೆಂಟು ಲಕ್ಷದಷ್ಟು ಹಣದ ಕೊರತೆ ಮತ್ತೆ ಅದು ಕಂಡು ಬರುತ್ತದೆ. ತೆಂಕಮಿಜಾರ್ ಗ್ರಾಮ ಪಂಚಾಯತಿಯ ಸಂಪೂರ್ಣ ನೀರಿನ ಸಮಿತಿಯ ವಸೂಲಾತಿ ಹಣ ದಿನವಾಯಿ ಪುಸ್ತಕದಲ್ಲಿ ನಮೂದಿಸಿರುವಂತೆ ಗ್ರಾಮ ಪಂಚಾಯತ್ ಬ್ಯಾಂಕ್ ಖಾತೆಗೆ ಜಮಾ ಆಗದೇ ಇರುವಂತದ್ದು ಕಂಡುಬರುತ್ತದೆ. ಈ ಪ್ರಕರಣದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಮತ್ತು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಪರಿಶೀಲಿಸದೆ ಕರ್ತವ್ಯ ಲೋಪವೆಸಗಿ ಜವಾಬ್ದಾರಿಯಿಂದ ವರ್ತಿಸುತ್ತಿದ್ದಾರೆ. ಈ ಬಗ್ಗೆ ಅವ್ಯವಹಾರಗಳ ಬಗ್ಗೆ ಗ್ರಾಮಸ್ಥರು ಪಂಚಾಯತಿಗೆ ಸದಸ್ಯರಿಗೆ ಪ್ರಶ್ನಿಸಿದಾಗ ಸದಸ್ಯರಿಗೆ ಅದು ಗಮನಕ್ಕೆ ಬಂದಿರ್ತದೆ. ಈ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿಯನ್ನು ಪ್ರಶ್ನಿಸಿದಾಗ ಅವ್ಯವಹಾರಗಳ ಬಗ್ಗೆ ಸದಸ್ಯರ ಗಮನಕ್ಕೆಲ್ಲ ತಿಳಿದು ಬಂದಿರ್ತದೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಪಂಚಾಯತ್ ನೀರು ಖಾತೆಯಲ್ಲಿ ಅವ್ಯವಹಾರಗಳ ಬಗ್ಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಮನಕ್ಕೆ ಬಂದಿದ್ರು ಆ ನೈನ್ ಲೆವೆನ್ ಖಾತೆಗಳಿಗೆ ಸಂಬಂಧಿಸಿದ ಕೆಲಸದ ಜವಾಬ್ದಾರಿ ಪಂಪ್ ಆಪರೇಟರ್ ಸತೀಶ್ ಅವರಿಗೆ ನೀಡಿರ್ತಾರೆ. ಇದನ್ನೇ ಸದಾವಕಾಶ ಅಂತ ಬಳಸಿಕೊಂಡ ಪಂಪ್ ಆಪರೇಟರ್ ಅವರು ಕಲ್ಲುಮುಡುಗೂರು ವ್ಯವಸಾಯ ಸಹಕಾರಿ ಸಂಘದಲ್ಲಿ ಮಾಡಿದ ಸಾಲದ ವಿವರವನ್ನ ನೈನ್ ಖಾತೆ ನೈನ್ ಲೆವೆನ್ ಖಾತೆಯಲ್ಲಿ ಡಿಲೀಟ್ ಮಾಡಿಸಿ ಬೆಂಜನ್ ಪದವು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಪಂಚಾಯತ್ ಸಿಬ್ಬಂದಿ ಸತೀಶ್ ಅವರು ಅವರ ಅದೇ ಜಮೀನಿಗೆ ಸಂಬಂಧಿಸಿದಂತೆ ಸಾಲ ಮಾಡಿರುತ್ತಾರೆ. ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರ ಸಾಮಾನ್ಯ ಸಭೆಯಂದು ಕಲ್ಲಮುಡುಕೂರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಮತ್ತು ಬೆಂಜನ್ ಪದವು ಈ ಎರಡೂ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧಿಕಾರಿಗಳು ಪಂಚಾಯತಿಗೆ ಕಚೇರಿಗೆ ಭೇಟಿ ನೀಡ್ತಾರೆ. ನೈನ್ ಲೆವೆನ್ ಈ ಖಾತೆಯ ಪ್ರತಿ ಪಡೆದಾಗ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಂಚಾಯತ್ ಸಿಬ್ಬಂದಿ ಸತೀಶ್ ಅವರಿಗೆ ನೀಡಿದ ನೋಟಿಸ್ಗಳನ್ನು ಗಮನಿಸಿದಾಗ ಈ ಎರಡು ಬ್ಯಾಂಕಿನವರಿಗೆ ಕಲ್ಲಮುಡುಕೂರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಲಿಖಿತ ದಾಖಲೆವಿಲ್ಲದೆ ನೈನ್ ಲೆವೆನ್ ಖಾತೆಯಲ್ಲಿ ಡಿಲೀಟ್ ಮಾಡಿರುವುದು ಗಮನಕ್ಕೆ ಪಂಚಾಯತ್ ಸದಸ್ಯರ ಗಮನಕ್ಕೆ ಅದು ಬಂದಿರ್ತದೆ. ಯಾವುದೇ ಬ್ಯಾಂಕಿನ ಲೋನ್ ಆ ಬ್ಯಾಂಕಿನ ಲಿಖಿತ ದಾಖಲೆ ಇಲ್ಲದೆ ಅಥವಾ ಬ್ಯಾಂಕಿನ ದೃಢೀಕೃತ ಪತ್ರವಿಲ್ಲದೆ ಡಿಲೀಟ್ ಮಾಡುವುದು ಗಂಭೀರ ಪ್ರಕರಣ. ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಕೈಗೊಳ್ಳುವಂತೆ ಪತ್ರಿಕಾಗೋಷ್ಠಿಯ ಮೇಲೆ ಮೇಲಾಧಿಕಾರಿಗಳಿಗೆ ಒತ್ತಾಯಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ತೆಂಕಮಿಜಾರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಸಾಮಾನ್ಯ ಸಭೆಯಲ್ಲಿ ಏನೋ ಸದಸ್ಯರು ಚರ್ಚೆ ಮಾಡ್ತಾರ, ಆ ಚರ್ಚೆ ವಿಷಯವನ್ನು ನಿರ್ಣಯದಲ್ಲಿ ಅವರು ದಾಖಲಿಸ್ತಾ ಇಲ್ಲ. ಅಲ್ಲದೆ ಪಂಚಾಯತ್ ಸದಸ್ಯರು ಆನ್ಲೈನ್ ನಿರ್ಣಯ ಪ್ರತಿ ಪಡೆದಾಗ ಕೈಗೊಂಡಂತ ನಿರ್ಣಯವನ್ನ ಅದನ್ನು ತಿದ್ದುಪಡಿ ಮಾಡಿ ಪಂಚಾಯತ್ ಸದಸ್ಯರಿಗೆ ನೀಡಿರ್ತಾರೆ.
ಗ್ರಾಮಸ್ಥರಿಗೆ ಗ್ರಾಮ ಸಭೆಯ ನಿರ್ಣಯಗಳನ್ನು ಕೂಡ ತಪ್ಪು ತಪ್ಪಾಗಿ ಬರೆದು ನೀಡಿ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ಇವರ ವಿರುದ್ಧ ದೂರನ್ನು ಈಗಾಗಲೇ ನಾವು ಆ ತಾಲೂಕು ಪಂಚಾಯತ್ ಇ ಅವರಿಗೆ ಕೊಟ್ಟಿದ್ದೇವೆ, ಕಾರ್ಯನಿರ್ವಹಣಾ ಅಧಿಕಾರಿಯವರಿಗೆ ಕೊಟ್ಟಿದ್ದೇವೆ, ಸಚಿವರಿಗೆ ಕೊಟ್ಟಿದ್ದೇವೆ ಮತ್ತು ಅಪರ ಮುಖ್ಯ ಕಾರ್ಯದರ್ಶಿಯವರಿಗೂ ಕೂಡ ಮನವಿಯನ್ನು ಕಳಿಸ್ತೇವೆ. ಹಾಗೂ ಅಲ್ಲಿಗೆ ಜಿಲ್ಲಾ ಪಂಚಾಯತಿಗೆ ಕೂಡ ಕೊಡ್ಬೇಕಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ.
ಇದ್ರ ಬಗ್ಗೆ ಗ್ರಾಮ ಸಭೆಯಲ್ಲಿ ಇದು ಮಾತಾಡ ಸಾಮಾನ್ಯ ಸಭೆಯಲ್ಲೆಲ್ಲ ಮಾತಾಡ್ತಾ ಇದ್ದೇವೆ. ಅಂದ್ರೆ ನಮ್ಗೆ ಅಲ್ಲಿ ಬೇರೆ ಸಪೋರ್ಟ್ ಇಲ್ಲ. ಇಷ್ಟು ಅವ್ಯವಹಾರ ಆದ್ರೂ ಕೂಡ ನಾವು ಇದು ಸ- ಸಾರ್ವಜನಿಕವಾಗಿ ಇದು ಮಾಡ್ತಾ ಇದ್ದೇವೆ. ಈ, ಆ, ಇದು ಪಂಚಾಯತ್ ನಮ್ದು ದಾಖಲೆ ನಿರ್ಣಯವನ್ನು ಸಾಮಾನ್ಯ ಸಭೆಯಲ್ಲಿ ಸಹ ನಮೂದು ಮಾಡ್ತೇವೆ. ಮೊನ್ನೆ ನಾವು ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ್ವಿ, ಹೀಗೆ ಹೀಗೆ ಆಗಿದೆ. ಅವರು ಆ, ಮೊನ್ನೆ ಮೇ ತಿಂಗಳ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ನಾವು ಹೇಳಿದ್ವಿ, ನೀವು ಕರ್ತ- ಆ, ಅಧಿಕಾರಿಗಳ ಕರ್ತವ್ಯ ಲೋಪ ಆಗಿದೆ, ಅದನ್ನು ಮೆನ್ಷನ್ ಮಾಡಿ ಅಂತ ಹೇಳಿದ್ರೆ ಅವರು ಇಷ್ಟರವರೆಗೆ ಅವರು ಮೆನ್ಷನ್ ಮಾಡಿಲ್ಲ. ಅದು ಕಾಪಿ ಕೂಡ ನಮ್ಮಲ್ಲಿ ಉಂಟು. ಇವರು ಏಕಪಕ್ಷ. ಮತ್ತೆ ಆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೂಡ ಆ, ತನಿಖೆ ಆದ್ಮೇಲೆ ಆ, ಅವರು ಮೊನ್ನೆ ತನಿಖೆ ಮಾಡಿದ್ದಾರೆ ಇಲ್ಲ, ಈ ಎಲ್ಲ ಆರೋಪಗಳನ್ನು ಸತೀಶ್ ಅವರಿಗೆ ಸತೀಶ್ ಅವರು ಮಾಡ್ಲಿಕ್ಕೆ ಇವರು ಪ್ರತಿಯೊಂದು ಜಮಾ ಕಟ್ ಇದರಲ್ಲಿ first day day to day ಜಮೆ ಆಗಿದ್ದ ಹಣ ಬ್ಯಾಂಕಿಗೆ ಜಮಾ ಮಾಡುವವರು ಜವಾಬ್ದಾರಿ ನೋಡುವುದು ದ್ವಿತೀಯ ದರ್ಜೆ ಸಹಾಯಕ. ಅವರದ್ದು ಯಾವುದೇ ಮೆನ್ಷನ್ ಹಾಕಿಲ್ಲ ಇವರು. ಇವರು ಅಧಿಕಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಈ ತರ ಬರೆದಿದ್ದಾರೆ. ಇದ್ರೆ ನಮ್ಗೆ ಯಾವ ರೀತಿಯಲ್ಲಿ ಕೂಡ ಇದಾಗಲ್ಲ. ಈಗ ನಾವು ಸಾರ್ವಜನಿಕ ಹೋರಾಟವಾಗಿ ಮು- ಮುಂದೆ ಇದು ಮಾಡ್ಬೇಕಂತ ಇದ್ದೇವೆ, ಇದನ್ನು ಸಾರ್ವಜನಿಕವಾಗಿ.